ಕನ್ನಡ ಕ್ರಿಕೆಟ್ ಅಭಿಮಾನಿಗಳೇ, ಈ ಸಲ ಕಪ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಜೈಸ್ವಾಲ್ ಮತ್ತು ಸರ್ಫರಾಜ್ ಖಾನ್ ನಡುವಿನ ಒಂದು ವಿಷಯದ ಬಗ್ಗೆ ರೋಹಿತ್ ಶರ್ಮಾ ಅವರ ರಿಯಾಕ್ಷನ್ ನೋಡೋದಕ್ಕೆ ತುಂಬಾ ಮಜವಾಗಿತ್ತು. ಆಕ್ಚುಲಿ, ಇಂಗ್ಲೆಂಡ್ ವಿರುದ್ಧದ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಭಾರತದ ಸ್ಥಾನವು ತುಂಬಾ ಪ್ರಬಲವಾಗಿತ್ತು. ಆಗ ಜೈಸ್ವಾಲ್ ತಮ್ಮ ದ್ವಿಶತಕವನ್ನು ಪೂರ್ಣಗೊಳಿಸಿದ ತಕ್ಷಣ ಮತ್ತು ಸರ್ಫರಾಜ್ ಅವರ ಐವತ್ತು ರನ್ ಪೂರ್ಣಗೊಳಿಸಿದ ತಕ್ಷಣ ರೋಹಿತ್ ಶರ್ಮಾ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿದ್ದಾರೆ ಎಂದು ಎಲ್ಲರೂ ಅಂದುಕೊಂಡು ಬಿಟ್ಟಿದ್ರು ಮತ್ತು ಇಬ್ಬರೂ ಜೈಸ್ವಾಲ್ ಮತ್ತು ಸರ್ಫರಾಜ್ ತಮ್ಮ ಮೈಲಿಗಲ್ಲುಗಳನ್ನು ಸಾಧಿಸಿದ ತಕ್ಷಣ ಡ್ರಿಂಕ್ಸ್ ಬ್ರೇಕ್ ತೆಗೆದುಕೊಳ್ಳಲಾಯಿತು. ನಂತರ ಇಬ್ಬರು ಬ್ಯಾಟ್ಸ್ಮನ್ಗಳು ರೋಹಿತ್ ಶರ್ಮಾ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ಪೆವಿಲಿಯನ್ ಕಡೆಗೆ ಓಡೋದಿಕ್ಕೆ ಶುರು ಮಾಡಿದರು. ಅವರಿಬ್ಬರೂ ಹಿಂತಿರುಗುತ್ತಿರುವುದನ್ನು ನಾಯಕ ರೋಹಿತ್ ನೋಡಿದಾಗ ರೋಹಿತ್ನ ರಿಯಾಕ್ಷನ್ ನೀವೆಲ್ಲ ನೋಡ್ಲೇಬೇಕಿತ್ತು. ರೋಹಿತ್ ಆಶ್ಚರ್ಯ ಮತ್ತು ಕೋಪದಿಂದ ಅವರಿಬ್ಬರಿಗೆ ನೋಡಿ ಸಿಗ್ನಲ್ ಕೊಟ್ಟು ಬ್ಯಾಟಿಂಗ್ ಮಾಡಲು ಹಿಂತಿರುಗುವಂತೆ ಹೇಳ್ತಾರೆ. ರೋಹಿತ್ ಶರ್ಮಾ ಅವರ ಈ ರಿಯಾಕ್ಷನ್ ದೊಡ್ಡ ಪರದೆಯ ಮೇಲೆ ತೋರಿಸಲಾಯಿತು. ಆ ನಂತರ ರೋಹಿತ್ ಆ ರೀತಿ ಪ್ರತಿಕ್ರಿಯಿಸಿದ್ದಕ್ಕೆ ಎಲ್ಲರೂ ನಗಲಾರಂಭಿಸಿದರು. ಸ್ನೇಹಿತರೇ, ರೋಹಿತ್ನ ಈ ತಮಾಷೆಯ ಘಟನೆ ನೀವು ನೋಡಬೇಕಿತ್ತು, ತುಂಬಾ ಮಜವಾಗಿತ್ತು.